ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೋ ಅವನು ಬೇರೆಯವರಿಗೆ ಎಂದೂ ಕೆಟ್ಟದ್ದನ್ನು ಬಯಸುವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದು ನಿನ್ನದು, ಯಾರು ನಿನ್ನವರು ಎಂದು ಸಮಯ ಬಂದಾಗ ಮಾತ್ರ ತಿಳಿಯುತ್ತದೆ. ತಪ್ಪುಗಳನ್ನು ಬಗೆಹರಿಸಬಹುದು, ತಪ್ಪು ತಿಳುವಳಿಕೆಯನ್ನು ಸುಧಾರಿಸಬಹುದು, ಆದರೆ ಕೆಟ್ಟ ಯೋಚನೆಯನ್ನು ಯಾವತ್ತೂ ಬಗೆಹರಿಸಲು ಸಾಧ್ಯವಿಲ್ಲ. ಕ್ಷಮಿಸು ಎಂಬ ಪದ ತಪ್ಪು ಮಾಡಿದಾಗ ಮಾತ್ರ ಕೇಳಬೇಕು. ಅದನ್ನು ಬಿಟ್ಟು ನಂಬಿಸಿ ಮೋಸ ಮಾಡಿ ವಿಶ್ವಾಸದ್ರೋಹ ಮಾಡಿದ ಸಂದರ್ಭದಲ್ಲ. ಅದೆಷ್ಟೋ ಬಾರಿ ದೇವರ ಜೊತೆ ಮುನಿಸಿಕೊಂಡರೂ ದುಃಖವಾದಾಗ ಮೊದಲು ನೆನಪಾಗೋದು ಆ ದೇವರು. ನೋವು ಕೊಡುವ ಸೂತ್ರಧಾರಿಯೂ ಅವನೇ, ಕಷ್ಟ ಎದುರಿಸಲು ಜೊತೆಯಾಗಿ ನಿಲ್ಲುವ ಪಾತ್ರಧಾರಿಯೂ ಅವನೇ. ಪ್ರಯತ್ನ ಮಾಡಿ ಸೋಲಬಹುದು, ಆದರೆ ಆ ಭಗವಂತನ ಸ್ಮರಣೆ ಮಾಡಿ ಸೋಲಲು ಸಾಧ್ಯವಿಲ್ಲ. ನೀವು ನಿಮ್ಮಷ್ಟಕ್ಕೆ ಎಲ್ಲ ಕಳೆದುಕೊಂಡಿರಬಹುದು ಮತ್ತು ಏಕಾಂಗಿ ಇರಬಹುದು ಎಂದು ಕೊರಗುತ್ತೀರಾ, ಆದರೆ ದೇವರಿಗೆ ಮಾತ್ರ ನಿಖರವಾಗಿ ಗೊತ್ತಿರುತ್ತದೆ ಯಾವ ಸಮಯಕ್ಕಾಗಿ ನಿಮಗೆ ಉತ್ತಮ ಯೋಜನೆಯನ್ನು ರೂಪಿಸಬೇಕೆಂದು. ನಮ್ಮ ಜೊತೆಯಲ್ಲಿರುವ ಸಂಪತ್ತು, ಸ್ನೇಹಿತರು, ನೆಂಟರು ಈ ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಮ್ಮ ಕೈ ಬಿಡಬಹುದು. ಆದರೆ ನಾವು ಸ್ಮರಿಸುವ ದೈವ ಯಾವ ರೂಪದಲ್ಲಾದರೂ ನಮ್ಮ ಕೈ ಹಿಡಿದಿರುತ್ತಾನೆ. ಕೋಪ ಅನ್ನೋದು ಬೇಗ ಬಂದು ನಮ್ಮ ಒಳ್ಳೆತನವನ್ನು ನಾಶ ಮಾಡಿಬಿಡುತ್ತದೆ. ತಾಳ್ಮೆ ಅನ್ನೋದು ನಿಧಾನವಾಗಿ ಬಂದರೂ ನಮ್ಮತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಭಯಪಟ್ಟು ಕುಳಿತುಕೊಂಡರೆ ಜೀವನ ಎಂಬುದು ಅಸಾಧ್ಯ. ಸರಿಯೋ ತಪ್ಪೋ ಮುಂದೆ ನಡೆಯಬೇಕು. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಏನು ಮಾಡಬೇಕೆಂದು ಕಲಿಸುತ್ತದೆ. ನಮ್ಮನ್ನು ಹೊಗಳುತ್ತಿರುವ 100 ಜನರಿಗಿಂತ ನಾವು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಒಬ್ಬ ಸ್ನೇಹಿತ ಇದ್ದರೆ ಸಾಕು. ಹೊಗಳುವ ಜನ ಸಾವಿರ ಜನ ಬೇಕಾದರೂ ಸಿಗ್ತಾರೆ, ಆದರೆ ನಾವು ಎಡವಿ ಬಿದ್ದಾಗ ನಮ್ಮನ್ನು ಮೇಲೆತ್ತಲು ಒಬ್ಬ ಮಾತ್ರ ಇದ್ದೇ ಇರಬೇಕು. ನಿನ್ನ ಜೀವನದಲ್ಲಿ ಯಾರನ್ನ ಬೇಕಾದರೂ ಮರೆತು ಬಿಡು, ಆದರೆ ನಿನ್ನಿಂದ ಏನೂ ಆಗುವುದಿಲ್ಲ ಅಂದವರನ್ನು ಜೀವನ ಪೂರ್ತಿ ಮರೆಯಬೇಡ. ಯಾಕಂದರೆ ಅವರೇ ನಿನ್ನ ಗೆಲುವಿಗೆ ಸ್ಫೂರ್ತಿ. ಸ್ನೇಹಿತರೆ, ಒಳ್ಳೆಯ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.